ನಾನು ಜನತಾದಳದ ಅಧ್ಯಕ್ಷ ಶ್ರೀಧರ್ ಗೌಡ ಅಂತ, ಅರವತ್ತೈದನೇ ವಾರ್ಡು. ಇಲ್ಲಿ ಎಲೆಕ್ಷನ್ ಅವಧಿ ಮುಗಿದಿದೆ. ಆ, ಹಾಗಾಗಿ ಈಗ ಎಲೆಕ್ಷನ್ ಬರೋದ್ರಿಂದ ನಾವು ಎಲ್ಲ ಪಕ್ಷ ಸಂಘಟನೆಗಳನ್ನು ಮಾಡ್ತಾ ಇದ್ದೀವಿ. ಕಾರ್ಯಕ್ರಮಗಳು ಇಲ್ಲಿವರೆಗೂ ಮಾಡ್ಕೊ ಬಂದಿದ್ದೀವಿ. ಈಗ ವಾರ್ಡಲ್ಲಿ ಕೆಲಸ ಕಾರ್ಯಗಳೆಲ್ಲ ಕುಂಠಿತ ಆಗಿದೆ. ಬೇಗ ಎಲೆಕ್ಷನ್ ಬಂದು ಎಲೆಕ್ಷನ್ ಮುಗಿಲಿ, ಒಳ್ಳೆಯ ಅಭ್ಯರ್ಥಿ ಆಯ್ಕೆ ಮಾಡಬೇಕು ಅಂತ ನಮ್ಮ ಇಚ್ಛೆಯಿಂದ ರೆಡಿ ಆಗ್ತಾ ಇದ್ದೇವೆ. ನಮ್ಮ ಅವಧಿ ನಾವು ಅಧ್ಯಕ್ಷರಾಗಿ ಪಕ್ಷ ಸಂಘಟನೆಗಳು ಹಾಗೂ ಇಲ್ಲಿ ನಾಗರಿಕರು ಸಣ್ಣ ಪುಟ್ಟ ಆಗು ಹೋಗುಗಳೆಲ್ಲನೂ ವಿಚಾರಣೆ ಮಾಡಿದ ವಿಚಾ ವಿಚಾರಗಳನ್ನು ಆಲೈಸಿದ್ದೇನೆ. ಹಾಗಾಗಿ ಇನ್ನು ಮುಂದಕ್ಕೆ ಒಂದು ಯಾವ್ದಾದ್ರು ಒಂದು ಥರ ಶಕ್ತಿ ಸಿಕ್ಕಿದ್ರೆ ಕೆಲಸ ಮಾಡಲು ಇನ್ನೂ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. Jds ಬಗ್ಗೆ ಕಾರ್ಯಕರ್ತರುಗಳಿದ್ದಾರೆ, ನಾಯಕರುಗಳಿದ್ದಾರೆ. ನಾಯಕ ಕಾರ್ಯಕರ್ತರುಗಳೇ ಶಕ್ತಿ. ಅದರಿಂದ ಯಾವುದೇ ಥರದ ಕುಂಠಿತ ಆಗಲ್ಲ ಜೆ ಡಿ ಎಸ್ಗೆ. ಅದರದ್ದೇ ಆದ ಸ್ಥಾನಮಾನಗಳಿದೆ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲ, ಅದು ಆ ಥರ ಏನು ಎಫೆಕ್ಟ್ ಆಗಲ್ಲ. ಯಾಕೆಂದ್ರೆ ಕಾರ್ಯಕರ್ತರು ಶುರುವಾಗಿದ್ದಾರೆ, ಕಾರ್ಯಕರ್ತರ ಮೇಲೆ ನಿಂತಿದೆ ಪಕ್ಷ. ಅದರಿಂದ ನಮ್ಮ ನಾಯಕರು ಎಲ್ಲ ತೀರ್ಮಾನವನ್ನು ಅಂತಿಮ ಮಾಡ್ತಾರೆ.